Hi friends, welcome back to my YouTube channel. ನಾನು ನಿಮ್ಮ Arsikere Arun ಮಾತಾಡ್ತಿರೋದು. ಇನ್ನು ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾವು ಬೆಂಗಳೂರಿಂದ ಗೀಜಿಹಳ್ಳಿಗೆ ಬಂದಿದ್ದೀವಿ, ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರ ತಿಂಗಳ ಜಾತ್ರಾ ಮಹೋತ್ಸವಕ್ಕೆ. ಬನ್ನಿ ಸ್ನೇಹಿತರೆ, ಜಾತ್ರೆಗೆ ಎಲ್ಲ ರೆಡಿ ಆಗ್ತಾಯಿದ್ದಾರೆ ಒಳಗಡೆ. ಹಾಗೆ ಒಬ್ಬೊಬ್ಬರು ಏನೇನು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ನಮ್ಮ ವೈಫು ಕಳಸ ಕಳಸ ರೆಡಿ ಮಾಡ್ತಾಯಿದ್ದಾರೆ ಪೂಜೆಗೆ ಬೆಳಿಗ್ಗೆಯಿಂದ ಎದ್ದು. ನೋಡಿ, ಇವರೇ ವಾಟರ್ ಮ್ಯಾನ್. ಎಲ್ಲರಿಗೂ ಸ್ನಾನ ಮಾಡೋಕ್ಕೆ ಬೆಳಿಗ್ಗೆಯಿಂದ ಇವರೇ ನೀರು ಸಪ್ಲೈ ಮಾಡಿರೋದು. ನಮ್ಮ ಅಚ್ಚ ಆಲ್ರೆಡಿ ಸ್ನಾನ ಮಾಡ್ಕೊಂಡು ಲುಂಗಿ ಕಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾನೆ. ನೋಡಿ, ಇದೇ ನಮ್ಮ ಅತ್ತೆಯವರ ತೋಟ, ಮನೆ ಮುಂದ್ಗಡೆ ಮಾಡ್ಕೊಂಡಿದ್ದಾರೆ. ಪಪ್ಪಾಯಿ ಗಿಡ, ಹೂವಿನ ಗಿಡ, ಅನೇಕ ಗಿಡ ಮೂಲಿಕೆ ಔಷಧಿಗಳು ಬೆಳ್ಕೊಂಡಿದ್ದಾರೆ. ನೋಡೋಕೆ ತುಂಬ ಚೆನ್ನಾಗಿದೆ, ಹಸಿರು ಹಸಿರಾಗಿದೆ. ನೀರು ಕಾಯಿಸ್ತಾ ಇದ್ದಾರೆ ಮತ್ತೆ ಅವರು. ನಮ್ಮ ವೈಫ್ ನೋಡಿ ಪೂಜೆಗೆ ಹೂವು ಕೀಳ್ತಾ ಇದ್ದಾರೆ. ನಮ್ಮ ಬೇಬಿ ಕೂಡ ಆಲ್ರೆಡಿ ಸ್ನಾನ ಮಾಡಿ ಹೊಸ ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ. ನೋಡಿ, ವಾಟರ್ ಮ್ಯಾನ್ ಆಚೆಕ್ಕೂ ಒಳಕ್ಕೂ ಓಡಾಡೋದ್ರಲ್ಲೇ ಆಯಿತು. ಬೆಳಿಗ್ಗೆಯಿಂದ ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದಾಳೆ. ಫುಲ್ ಕೆಲಸ ಮಾಡ್ತಾಳೆ ಪಾಪ, ಹಾರ್ಡ್ ವರ್ಕ್ ಮ್ಯಾನ್. ನೋಡಿ, ಮತ್ತೆ ಓಡಿ ಬರ್ತಾಳೆ ಇವಾಗ ಒಳಗಿಂದ. ಈ ಮೇಡಮ್ ನೋಡಿ ಎಷ್ಟು ಬೇಗ ಎದ್ರು ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆಲ್ಲ ಎದ್ಬಿಟ್ಟು ಓಡಾಡ್ತಾ ಇದ್ದಾರೆ. ನೋಡಿ, ಇವಾಗ ಎಣ್ಣೆ ತಗೊಂಡು ತಲೆಗೆ ಹಚ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಜಾತ್ರೆಗೆ ಹೊರಡಬೇಕಾಗಿತ್ತು ಇನ್ನೇನು. ನಮ್ಮ ಅಚ್ಚನ ಜೊತೆಲಿ ಹೊರಟು ಆಚೆ ಹೋಗೋಣ ಬಾ ಅಂತ. ನಮ್ಮ ಅಚ್ಚ ನಾನೇ ಲಾಗ್ ಮಾಡ್ತೀನಿ ಕೊಡು ಅಂತ ಇಸ್ಕೊಂಡು ಹೋದ ಶಿಲ್ಪಿ ಕಿಟ್ಟು. ಫೈನಲಿ ನೋಡಿ, ಸೊ ಶ್ರೀ ಗುರು ಜೇನುಕಲ್ ಸಿದ್ದೇಶ್ವರ ತಿಂಗಳ ಜಾತ್ರಾ ಮಹೋತ್ಸವ ಆರ್ಚ್ ಕೂಡ ತುಂಬ ವಿಜೃಂಭಣೆಯಿಂದ ಸಿದ್ಧವಾಗಿದೆ. ಇದು ಅರಸೀಕೆರೆ ಟು ಹಾಸನ್ ಹೈವೇ. ನಾವೇನಕ್ಕೆ ಇಲ್ಲಿ ಬಂದಿದ್ದೀವಿ ಅಂದರೆ, ಇವತ್ತು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಕವಳಾಸುರದ ಬಸವಣ್ಣನವರು ಕರೆಸಿದ್ದೀವಿ. ಗೊತ್ತಿರಬೇಕು, ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತು, ತುಂಬ ಫೇಮಸ್ ಆದಂಥ ಬಸವಣ್ಣನವರು. ಮಿಸಸ್ ಕೂಡ ಎಲ್ಲ ಕಳಸ ಎಲ್ಲ ತಗೊಂಡು ಹೊರಟರು, ಬರ್ತಾ ಇದೆ ಅಂತ ಹೇಳಿದರು. ಎಲ್ಲ ಜನ ಸೇರಿದ್ದಾರೆ ಸ್ವಾಗತ ಕೋರೋದಕ್ಕೋಸ್ಕರ. ಫೈನಲಿ ನೋಡಿ ಫ್ರೆಂಡ್ಸ್, ಕವಳಾಸುರದ ಬಸವಣ್ಣನವರು ಎಂಟ್ರಿ ಆಯಿತು ಶಿವಸಾರಥಿ ರಥದಲ್ಲಿ. ಅವರ ಹೆಸರು ಶಿವಸಾರಥಿ ಅಂತಲೇ ಇಟ್ಟಿದ್ದಾರೆ. ಫೈನಲಿ ರೀಚ್ ಆದರು. ನೋಡಿ ಫ್ರೆಂಡ್ಸ್, ಬಸ್ಸಿಂದ ಕೆಳಗಡೆ ಇಳಿತಾ ಇದ್ದಾರೆ ಬಸವಣ್ಣನವರು. ತುಂಬ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಬಸವಣ್ಣಂಗೆ.
ಕೆಳಗಡೆ ಬಂದರು. ಜೆ ಸಿ ಬಿ ಮೂಲಕ ಹೂವಿನ ಅಭಿಷೇಕವನ್ನೇ ಮಾಡಿದರು ಬಸವಣ್ಣಂಗೆ ಮೇಲಿಂದ. ತುಂಬ ಜನ ಸೇರಿದರು. ನಮ್ಮ ಮಗಳು ಕೂಡ ಇಲ್ಲೇ ಬಂದಿದ್ದಾಳೆ. ಇವಳು ನಮ್ಮ ನಾದಿನಿ ಮಗಳು ಜಾಹ್ನವಿ ಅಂತ. ಹಾಗೆ ಬರ್ತಾ ದಾರಿ ಮಧ್ಯೆ ಅವಳು ಸಿಕ್ಕಿದ್ಲು. ಲಾಗ್ ಮಾಡ್ತಾ ಇದ್ದೀರಾ ಅಂದ್ಲು. ಹೌದು ಅಂತ ಹೇಳಿದೆ. ನೋಡಿ, ಇವಳು ನಮ್ಮ ನಾದಿನಿ ಪಲ್ಲವಿ ಅಂತ. ಅವಳು ಒಂದು ಆಯ್ ಬಾಯ್ ಹೇಳಿದ್ಲು. ಅವ್ರು ಹಂಗೆ ಮಾತಾಡ್ಸ್ಕೊಂಡು ಪಕ್ಕದಲ್ಲೇ ನಮ್ಮ ದೊಡ್ಡ ಮಾವರಿದ್ದರು. ಇವ್ರ ಹೆಸರು ಸಿದ್ದಪ್ಪ ಅಂತ. ಅವರು ತುಂಬ ದಿವಸ ಆಗಿತ್ತು ಮೀಟಾಗಿ. ಅವ್ರನ್ನೂ ಹಂಗೆ ಒಂದು ಮಾತಾಡ್ಸ್ಕೊಂಡು ಹೇಗಿದ್ದೀರಾ ಅಂತ ಯೋಗಕ್ಷೇಮ ವಿಚಾರಿಸ್ಕೊಂಡು ಬಂದೆ. ಹಾಗೆ ಮುಂದೆ ಹೋಗ್ತಾ ಇನ್ನೊಬ್ಬರು ನಮ್ಮ ಚಿಕ್ಕ ಮಾವರಿದ್ದರು, ಶಂಕರಪ್ಪ ಅಂತ. ಅವ್ರನ್ನೂ ಮಾತಾಡ್ಸಿದ್ದು, ಯಾವಾಗ ಬಂದರು ಅಂತ ಕೇಳಿದರು. ನಿನ್ನೆ ಬಂದಿದ್ದೀವಿ ಅಂತ ಹೇಳಿದರು. ಅವ್ರನ್ನೂ ಹಂಗೆ ಮಾತಾಡಿಸ್ಕೊಂಡು ಮುಂದೆ ಹೊರಟು. ನಮ್ಮ ಅಚ್ಚ ಫುಲ್ ಡ್ಯಾನ್ಸ್ ಮಾಡಿದ್ದು ಮಾಡಿದ್ದೆ ಬೆಳಿಗ್ಗೆಯಿಂದ. ಬ್ರೇಕ್ ಡ್ಯಾನ್ಸು, ಡಿಸ್ಕೋ ಡ್ಯಾನ್ಸು ಎಲ್ಲ ಮಾಡ್ತಾವನೆ. ಬಸವಣ್ಣನ ಒಳಗಡೆ ಬರಮಾಡ್ಕೊಳಕ್ಕೆ ಪೂಜಾರರು ಕೂಡ ಹೊರಟರು ಪೂಜೆ ಮಾಡೋಕ್ಕೆ. ಪೂಜೆ ಆದ ತಕ್ಷಣ ಸೀದಾ ಬಸವಣ್ಣನವರು ದೇವಸ್ಥಾನದ ಒಳಗಡೆನೆ ಬಂದೇ ಬಿಟ್ಟರು. ಎಲ್ಲೂ ನಿಲ್ಲಲೇ ಇಲ್ಲ, ಸೀದಾ ಗರ್ಭಗುಡಿಯವರೆಗೆ ಹೋಗೇ ಬಿಟ್ಟರು ಒಳಗಡೆ. ಎಲ್ಲ ಮುಗು ಅಲ್ಲಿ ಮುಗಿಸ್ಕೊಂಡು ನಾವು ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ಫ್ಯಾಮಿಲಿ ಸಮೇತ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡ್ಕೊಂಡು ಮತ್ತೆ ನಾವು ದೇವಸ್ಥಾನದ ಹತ್ರ ಹೊರಟು. ಇನ್ನೇನು ಉತ್ಸವ ಸ್ಟಾರ್ಟ್ ಆಯಿತು ಇವಾಗ.
ಮುಖದಲ್ಲಿ ಬ್ರಹ್ಮನನ್ನ, ಕಣ್ಣಿನಲ್ಲಿ ವಿಷ್ಣುವನ್ನ, ಕಂಠದಲ್ಲಿ ರುದ್ರನನ್ನ, ಕೊಂಬಿನಲ್ಲಿ ಸೂರ್ಯ ಚಂದ್ರನನ್ನ, ನಾಲ್ಕು ಪಾದಗಳಲ್ಲಿ ನಾಲ್ಕು ವೇದವನ್ನ.
ಕೊನೆಗೆ ನಮ್ಮ ಮನೆಗೆ ಕೂಡ ಬಸವಣ್ಣನವರು ಎಂಟ್ರಿ ಆದರು. ಇವರು ಊರು ಬಸವಣ್ಣ. ಮನೆ ಒಳಗಡೆ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡ್ರು. ನಂತರ ಶಿವಸಾರಥಿಯವರು ಕೂಡ ಮನೆ ಒಳಗಡೆ ಬಂದರು. ಯಾವುದೇ ಭಯ ಇಲ್ಲದೆ ಆರಾಮಾಗಿ ಬರ್ತಾರೆ ಮನೆ ಒಳಗಡೆ. ಮನೆ ಬಂದ ಮೇಲೆ ದೇವರ ಮನೆಯ ಕಡೆ ನಿಂತುಕೊಂಡು ನೋಡಿದರು. ನಂತರ ಎಲ್ಲ ಪೂಜೆ ಮಾಡೋದು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ನೋಡಿ, ಶಿವಸಾರಥಿ ಮೇಲೆ ಈಶ್ವರಲಿಂಗ ಕೂಡ ಬರೆದಿದ್ದಾರೆ ಹಿಂದಗಡೆ. ನಾವು ಆ ದೇವರಲ್ಲಿ ಬೇಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಪ್ಪ, ಈ ವರ್ಷನೂ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ದೇವರಲ್ಲಿ ಒಂದ್ಸಲಿ ಬೇಡಿಕೊಂಡು ಜಾತ್ರೆ ಮುಗಿಸ್ಕೊಂಡು ಬರ್ತಾ ದಾರಿ ಮಧ್ಯೆ ಕಾರಲ್ಲಿ ನಮ್ಮ ಅಚ್ಚ ನನ್ನ ಮಗಳು ಇಬ್ಬರು ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು. ನಾವು ಹಂಗೆ ನೋಡ್ಕೊಂಡು ವಾಚ್ ಮಾಡ್ಕೊಂಡು ಬಂದ್ವು. ಓಕೆ ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡು ಫೈನಲಿ ಬೆಂಗಳೂರಿಗೆ ಹೊರಡೋ ಸಮಯ ಕೂಡ ಬಂತು. ಎಲ್ಲ ನಾಲ್ಕು ಜನ ಎಲ್ಲ ಲಗೇಜ್ ತೊಗೊಂಡು ಹೊರಟಿದ್ದೀವಿ. ಆಟೋ ಕೂಡ ವೆಯ್ಟ್ ಮಾಡ್ತಾಯಿದ್ದು, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಟೋ ಕೂಡ ಬರುತ್ತೆ ಅಂತ ಹೇಳ್ದೆ ನಮ್ಮ ಮೈದ. ಎಲ್ಲ ಬಾಯ್ ಮಾಡ್ತಾಯಿದ್ದಾರೆ, ಹೋಗಿ ಬನ್ನಿ ಅಂತ. ರಾತ್ರಿ ಒಂಬತ್ತು ಗಂಟೆ ಆಯಿತು ಊರಿಂದ ಹೊರಟಾಗ. ನಮ್ಮ ಅಚ್ಚ ಕೂಡ ಬಾಯ್ ಮಾಡ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಫೈನಲಿ ಆಟೋ ಕೂಡ ಬಂತು, ಆಟೋ ಹತ್ಕೊಂಡು ಹೊರಟು. ಬೆಂಗಳೂರು ನಮ್ಮ ಮನೆ ಕೂಡ ರೀಚ್ ಆದವು. ಮಧ್ಯರಾತ್ರಿ ಮೂರು ಗಂಟೆ ಆಗಿತ್ತು, ಫುಲ್ ಮಳೆ ಬರ್ತಾಯಿತ್ತು. ಓಕೆ, ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Good night, bye friends, have a nice day.